ಪ್ರತಿಯೊಬ್ಬ ನಿವೃತ್ತ ನೌಕರರೇ, ಪಿಂಚಣಿದಾರರೇ, ಹಿರಿಯ ನಾಗರಿಕರೇ, ದೇಶದಲ್ಲಿರುವಂಥ ಪ್ರತಿಯೊಬ್ಬ ಹಿರಿಯ ಜೀವಿಗಳಿಗೂ ಹಿರಿಯ ನಾಗರಿಕರಿಗೂ ಸರ್ಕಾರದಿಂದ ಒಂದು ಬಂಪರ್ ಗಿಫ್ಟ್ ಸಿಗ್ತಾ ಇದೆ. ಸ್ನೇಹಿತರೆ, ನಿವೃತ್ತಿಯ ನಂತರ ಹಿರಿಯ ನಾಗರಿಕರಿಗೆ ಏನೆಲ್ಲ ಪ್ರಾಬ್ಲಮ್ಗಳಿದೆ ಅಂತ ತಮಗೆಲ್ಲರಿಗೂ ಗೊತ್ತೇ ಇದೆ. ಈ ಪ್ರಾಬ್ಲಮ್ಗಳನ್ನು ಸಾಲ್ವ್ ಮಾಡ್ಕೊಳ್ಳೋಕ್ಕೆ ಸರ್ಕಾರ ಒಂದು ಹೊಸ ಯೋಜನೆಯನ್ನು ಘೋಷಣೆ ಮಾಡಿದೆ. ಪ್ರತಿ ತಿಂಗಳು ನಿರ್ದಿಷ್ಟವಾಗಿ ಹಣ ಸಿಗುವಂತಹ ಒಂದು ಹೊಸ ಯೋಜನೆ. ಈ ಯೋಜನೆಯಿಂದಾಗಿ ಪ್ರತಿಯೊಬ್ಬರಿಗೂ ಭಾರಿ ಲಾಭ ಆಗತ್ತೆ. ಪ್ರತಿಯೊಬ್ಬರು ಇದರ ಉಪಯೋಗವನ್ನು ಪಡ್ಕೊಳ್ಳಿ. ಏನು ಸ್ಕೀಮು, ಇದರಲ್ಲಿ ಇರುವಂಥ ಬೆನಿಫಿಟ್ಗಳು ಏನು ಅನ್ನೋದು ತಿಳ್ಕೊಳ್ಳೋಕ್ಕಿಂತ ಮುಂಚಿತವಾಗಿ ಯಾರೆಲ್ಲ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡೇ ವಿಡಿಯೋಗಳನ್ನು ನೋಡ್ತಾ ಇದ್ದೀರಿ, ಕೆಳಗಡೆ ಕಾಣ್ತಾ ಇರೋಂಥ ಸಬ್ಸ್ಕ್ರೈಬ್ ಬಟನನ್ನು ಒತ್ತಿ ಬೆಲ್ ಐಕಾನನ್ನು ಕ್ಲಿಕ್ ಮಾಡಿ ಆಲ್ ಅಂತ ಮಾಡಿ. ನೀವು ಫೇಸ್ ಮಾಡ್ತಾ ಇರೋಂಥ ಎಲ್ಲ ಪ್ರಾಬ್ಲಮ್ಗಳನ್ನು ಲೀಗಲ್ ಆಗಿ ಸಾಲ್ವ್ ಮಾಡ್ಕೊಳ್ಳೋಕ್ಕಿರೋಂಥ ಉತ್ತಮ ವೇದಿಕೆ ಸರ್ಕಾರಿ ನೌಕರ ಮಿತ್ರ ಯೂಟ್ಯೂಬ್ ಚಾನಲ್. ಸ್ನೇಹಿತರೆ, ಇಡೀ ದೇಶದಲ್ಲಿ ಅತಿ ಹೆಚ್ಚು ಹಿರಿಯ ನಾಗರಿಕರು ಈಗ ಸಿಗ್ತಾ ಇದ್ದಾರೆ. ಒಂದು ಹುದ್ದೆಯಿಂದ ನಿವೃತ್ತರಾದಂಥ ನಿವೃತ್ತ ನೌಕರರು ಹಲವಾರು ಸಾಮಾಜಿಕ ಭದ್ರತಾ ಯೋಜನೆಯಲ್ಲಿ ಅಡಿಯಲ್ಲಿ ಹಾಗೂ ಇತರೆ ಪಿಂಚಣಿ ಪಡೀತಾ ಇರೋರು, ಸರ್ಕಾರಿ ಪಿಂಚಣಿ ಇರ್ಬೋದು, ಖಾಸಗಿ ಪಿಂಚಣಿ ಪಡಿತಾ ಇರೋರು ಇರ್ಬೋದು, ಅವರೆಲ್ಲರಿಗೂ ಅವರೆಲ್ಲರ ಬಾಳಿಗೆ ವರದಾನವಾಗುವಂತಹ ಒಂದು ಯೋಜನೆಯನ್ನು ಕೇಂದ್ರ ಸರ್ಕಾರ ಘೋಷಣೆ ಮಾಡಿದೆ. ಈ ಯೋಜನೆಯ ಲಾಭವನ್ನು ಪ್ರತಿಯೊಬ್ಬರು ಪಡ್ಕೊಳ್ಳಿ. ನಿವೃತ್ತಿಯ ನಂತರ ನಿಮಗೆ ಆಗುವಂಥ ಹಣಕಾಸಿನ ತೊಂದರೆಯನ್ನು ನಿವಾರಣೆ ಮಾಡೋಕ್ಕೆ ಒಂದು ಬೆಸ್ಟ್ ಸ್ಕೀಮ್ ಅಂತಲೇ ಹೇಳ್ಬೋದು. ಪ್ರತಿ ತಿಂಗಳು ನಿಮ್ಮ ಖಾತೆಗಳಿಗೆ ಹಣ ಬರುವಂತಹ, ನಿರ್ದಿಷ್ಟವಾದ ಹಣ ಸಿಗುವಂಥ, ನಿಮ್ಮ ಖರ್ಚುಗಳಿಗೆ ಹೆಲ್ಪ್ ಆಗುವಂತಹ ಒಂದು ಹೊಸ ಯೋಜನೆಯನ್ನು ಸರ್ಕಾರ ಘೋಷಣೆ ಮಾಡಿದೆ. ಆ ವಿಶೇಷ ಯೋಜನೆಯ ಲಾಭವನ್ನು ಪ್ರತಿಯೊಬ್ಬರು ಪಡ್ಕೊಳ್ಳಿ. ಯೋಜನೆ ಏನು ಅಂತ ಇಲ್ಲಿ ವಿವರವಾದ ಮಾಹಿತಿ ಇಲ್ಲಿದೆ. ನೌಕರರೇ, ಪಿಂಚಣಿದಾರರೇ, ಹಿರಿಯ ನಾಗರಿಕರೇ, ಸೋಷಿಯಲ್ ಮೀಡಿಯಾದಲ್ಲಿ ಈ ದಿನ ಒಂದು ವಿಡಿಯೋ ಬಂದಿತ್ತು ಮಾಹಿತಿ. ಪ್ರತಿ ತಿಂಗಳು ಹನ್ನೊಂದು ಸಾವಿರ ರೂಪಾಯಿವರೆಗೂ ಪಿಂಚಣಿ ಪಡೆಯೋಕ್ಕೆ ಅವಕಾಶ ಇದೆ, ಖಚಿತ ಆದಾಯ ಸಿಗತ್ತೆ ಅನ್ನೋದ್ರ ಬಗ್ಗೆ ಒಂದು ವಿಡಿಯೋ ಬಂದಿತ್ತು. ಇದರ ಫ್ಯಾಕ್ಟ್ ಚೆಕ್ ಮಾಡಿ ಇದರ ಸತ್ಯಾಸತ್ಯತೆಗಳನ್ನು ತಿಳ್ಕೊಳ್ಳೋಣ. ಅದೇ ರೀತಿಯಲ್ಲಿ ಇದರಿಂದ ನಿಮಗೆಲ್ಲರಿಗೂ ಉಪಯೋಗ ಆಗತ್ತೆ ಅನ್ನೋದ್ರ ಬಗ್ಗೆ ವಿವರವಾದ ಮಾಹಿತಿಯನ್ನು ತಿಳ್ಕೊಳ್ತಾ ಹೋಗೋಣ. ಸ್ನೇಹಿತರೆ, ನಿಮಗೆಲ್ಲರಿಗೂ ಗೊತ್ತಿರ್ಬೋದು, ಇತ್ತೀಚಿನ ದಿನಗಳಲ್ಲಿ ಭಾರತದಲ್ಲಿ ಹಿರಿಯ ನಾಗರಿಕರು, ಸೀನಿಯರ್ ಸಿಟಿಸನ್ಗಳ ಸಂಖ್ಯೆ ವರ್ಷದಿಂದ ವರ್ಷಕ್ಕೆ ಹೆಚ್ಚಳ ಆಗ್ತಾ ಇದೆ. ವಯಸ್ಸು ಹೆಚ್ಚಳ ಆದಂತೆ ಆದಾಯದ ಮೂಲಗಳು ಕಡಿಮೆ ಆಗತ್ತೆ. ನಾವು ಯಂಗ್ಸ್ಟರ್ಸ್ ಆಗಿದ್ದಾಗ ನಾವು ಏನಾರೊಂದು ಕೆಲಸಗಳನ್ನು ಮಾಡ್ತಾ ಇರ್ತೀವಿ, ಆವಾಗ ಆದಾಯ ಇರುತ್ತೆ. ಕೆಲಸದಲ್ಲಿದ್ದಾಗ ನಮಗೆ ಪ್ರತಿ ತಿಂಗಳು ಸಂಬಳಗಳು ಬರ್ತಾ ಇರುತ್ತೆ. ಅದೇ ಅರವತ್ತು ವರ್ಷ ಆಗಿ ರಿಟೈರ್ಡ್ ಆದ ನಂತರ ನಮ್ಮ ಆದಾಯದ ಮೂಲ ಕಟ್ಟಾಗ್ತಾ ಹೋಗುತ್ತೆ. ಬರೋಂಥ ಅಲ್ಪ ಸ್ವಲ್ಪ ಪಿಂಚಣಿಯಲ್ಲಿ ಜೀವನ ನಿರ್ವಹಣೆ ಕಷ್ಟ ಆಗತ್ತೆ. ಇಂತಹ ಸಮಯದಲ್ಲಿ ನಿವೃತ್ತಿಯ ನಂತರ ಮೆಡಿಕಲ್ ಎಕ್ಸ್ಪೆನ್ಸಸ್ಗಳು ಹೆಚ್ಚುಗಳಾಗತ್ತೆ. ದಿನನಿತ್ಯದ ಖರ್ಚುಗಳು, ಕುಟುಂಬದ ಪರಿಸ್ಥಿತಿ ಎಲ್ಲವನ್ನು ನಿರ್ವಹಿಸಲು ಆರ್ಥಿಕ ಭದ್ರತೆ ಅತ್ಯಂತ ಅವಶ್ಯಕತೆ. ನಾವು ರಿಟೈರ್ಡ್ ಲೈಫಿಗೆ ಏನಾರು ಒಂದು ಆರ್ಥಿಕ ಭದ್ರತೆಯನ್ನು ಮಾಡ್ಕೊಂಡಾಗ ಮಾತ್ರ ನಮ್ಮ ಜೀವನ ಚೆನ್ನಾಗಿರುತ್ತೆ. ಆರ್ಥಿಕ ಭದ್ರತೆ ಮಾಡ್ಕೊಂಡೇ ಇದ್ದಾಗ ನಮ್ಮ ಜೀವನಕ್ಕೆ ತುಂಬ ತೊಂದರೆ ಆಗತ್ತೆ. ಇಂತಹ ಸಮಯದಲ್ಲಿ ವಿಶೇಷವಾಗಿ ಇಂದಿನ ದಿನಗಳಲ್ಲಿ ಸುರಕ್ಷಿತ ಹಾಗೂ ಖಚಿತವಾದ ಆದಾಯ ನೀಡುವಂತಹ ಹೂಡಿಕೆಗಳನ್ನು ಮಾಡೋದು ಅತ್ಯಂತ ಅವಶ್ಯಕ. ಯೋಜನೆಯ ಅವಶ್ಯಕತೆ ಹೆಚ್ಚಾಗತ್ತೆ. ಇಂತಹ ಸಂದರ್ಭದಲ್ಲಿ ಇಂಡಿಯನ್ ಪೋಸ್ಟ್, ಭಾರತದ ಅಂಚೆ ಕಚೇರಿ ಇಂಡಿಯಾ ಪೋಸ್ಟ್ ಹಿರಿಯ ನಾಗರಿಕರಿಗಾಗಿ ಆರ್ಥಿಕ ಭದ್ರತೆಗೆ ಶಕ್ತಿಯುತವಾದ ಪರಿಹಾರವನ್ನು ನೀಡಿದೆ. Senior citizens saving scheme S C S S ಸರ್ಕಾರದ ಭರವಸೆ ಹೊಂದಿರುವಂತಹ ಪ್ಯೂರ್ಲಿ ಗೌರ್ಮೆಂಟ್ ಬೇಸ್ಡ್ ಯೋಜನೆ ಆಗಿದೆ. ಈ ಯೋಜನೆಯಲ್ಲಿ ನಿವೃತ್ತಿಯ ನಂತರ ಪ್ರತಿ ತಿಂಗಳು ಖಚಿತವಾದ ಆದಾಯವನ್ನು ನೀಡುವಂತಹ ಜನಪ್ರಿಯ ಹಾಗೂ ವಿಶ್ವಾಸಾರ್ಹ ಹೂಡಿಕೆ ಸ್ಕೀಮ್ ಆಗಿದೆ. ಈ S S C S C S S ಯೋಜನೆಯ ಲಾಭ ಸಂಪೂರ್ಣ ಮಾಹಿತಿಯನ್ನು ಈ ದಿನ ತಿಳ್ಕೊಳ್ಳೋಣ. ನಿಮಗೇನಾದರೂ ಇಂಟ್ರೆಸ್ಟ್ ಇದ್ದರೆ ಇದರಲ್ಲಿ ಹೂಡಿಕೆ ಮಾಡಿ ಪ್ರತಿ ತಿಂಗಳು ಆರ್ಥಿಕ ಭದ್ರತೆಗಾಗಿ ಹಣವನ್ನು ಪಡ್ಕೊಳ್ಳೋಕ್ಕೆ ಅವಕಾಶ ಇದೆ. ಯಾರಿಗೆ ಈ ಎಸ್ ಎಸ್ ಸಿ ಎಸ್ ಯೋಜನೆಯ ಲಾಭ ಸಿಗತ್ತೆ? ಅರವತ್ತು ವರ್ಷ ಅಥವಾ ಅದಕ್ಕಿಂತ ಹೆಚ್ಚಿನ ವಯಸ್ಸಿನವರು, ಐವತ್ತೈದು ವರ್ಷದಿಂದ ಅರವತ್ತು ವರ್ಷದ ವಯಸ್ಸಿನ ನಿವೃತ್ತರು ನಿವೃತ್ತಿಯ ಒಂದು ಭಾಗವನ್ನು ಪ್ರತಿ ತಿಂಗಳಿಗೆ we are S ಅನ್ನು ಪಡ್ಕೊಳ್ಳೋರು, ವಯಸ್ಸು ಐವತ್ತು ವರ್ಷ ಮೇಲಾದವರು ಈ ಯೋಜನೆಯಲ್ಲಿ ಬಹುಮುಖ್ಯವಾಗಿ ಜೀವನೋಪಾಯ, ವೈದ್ಯಕೀಯ ವೆಚ್ಚಗಳು, ಡೈಲಿ ಎಕ್ಸ್ಪೆನ್ಸಸ್ಗಳಿಗೆ ಉದ್ದೇಶಕ್ಕಾಗಿ ಇದನ್ನು ವಿನ್ಯಾಸಗೊಳಿಸಲಾಗಿದೆ. ಎಸ್ ಸಿ ಎಸ್ ಎಸ್ ಯೋಜನೆಯ ಪ್ರಮುಖ ವಿಶೇಷತೆ ಏನು ಅಂದರೆ ಹೂಡಿಕೆಯ ಮಿತಿ. ನಿಮ್ಮದು ರಿಟೈರ್ಡ್ ಆದಂಥ ಸಮಯದಲ್ಲಿ ಬಂದಂಥ ಹಣ ಅಥವಾ ನಿಮ್ಮ ಸೇವಿಂಗ್ಸ್ ಹಣದಲ್ಲಿ ವೈಯಕ್ತಿಕವಾಗಿ ಸುಮಾರು ಮೂವತ್ತು ಲಕ್ಷ ರೂಪಾಯಿಗಳನ್ನು ಹೂಡಿಕೆ ಮಾಡೋಕ್ಕೆ ಅವಕಾಶ ಇದೆ. ಅದೇ ದಂಪತಿಗಳಾಗಿದ್ದರೆ, ಗಂಡ ಹೆಂಡತಿ ಇದ್ದರೆ ಜಂಟಿ ಖಾತೆಯಲ್ಲಿ ಅರವತ್ತು ಲಕ್ಷ ರೂಪಾಯಿವರೆಗೂ ಹೂಡಿಕೆ ಮಾಡೋಕ್ಕೆ ಅವಕಾಶಗಳು ಇದೆ. ಇದು ಅಂಚೆ ಕಚೇರಿಯ ಹೂಡಿಕೆ ಆಗಿರೋದ್ರಿಂದ ನಿಮ್ಮ ಹೂಡಿಕೆಯ ಹಣಕ್ಕೆ ಭದ್ರತೆ ಸಿಗತ್ತೆ, ಸರ್ಕಾರಿ ಭದ್ರತೆ ಸಿಗತ್ತೆ.
ಮೊದಲು ಐದು ವರ್ಷ, ಮತ್ತಷ್ಟು ಮೂರು ವರ್ಷದವರೆಗೂ ವಿಸ್ತರಿಸಲು ಅವಕಾಶ ಇದೆ. ಐದು ಪ್ಲಸ್ ಮೂರು ಏಳು ಎಂಟು ವರ್ಷದವರೆಗೂ ವಿಸ್ತರಿಸೋಕ್ಕೆ ಅವಕಾಶ ನೀಡುವಂಥ ಈ ಯೋಜನೆ. ಬಡ್ಡಿ ಪಾವತಿ, ಬಡ್ಡಿ ಯಾವಾಗ ನೀವು ಇಟ್ಟಂಥ ಹಣಕ್ಕೆ ಬಡ್ಡಿಯನ್ನು ಯಾವಾಗ ಪಾವತಿ ಮಾಡ್ತಾರೆ ಅಂದರೆ ಕ್ವಾರ್ಟರ್ಲಿ ಒನ್ಸ್, ಪ್ರತಿ ಮೂರು ತಿಂಗಳಿಗೆ ಒಂದು ಸಲ ಅಂಚೆ ಕಚೇರಿ ಅಥವಾ ಬ್ಯಾಂಕಿಗೆ ನೇರ ನಿಮ್ಮ ಖಾತೆಗಳಿಗೆ ಬಡ್ಡಿ ಜಮಾ ಆಗತ್ತೆ. ಇದರಿಂದಾಗಿ ನಿಮಗೆ ಹೆಚ್ಚಿನ ಲಾಭ ಸಿಗತ್ತೆ. ಪ್ರತಿ ತಿಂಗಳು ನಿಮಗೆ ಹಣ ಸಿಗುವಂಥ ಸಾಧ್ಯತೆಗಳು ಹೆಚ್ಚಳ ಆಗಿದೆ. ಎಸ್ ಸಿ ಎಸ್ ಎಸ್ ಮೂಲಕ ಎಷ್ಟು ಆದಾಯ ಸಿಗತ್ತೆ ಅನ್ನೋದನ್ನು ನಾವು ನೋಡೋದಾದರೆ, ಹೂಡಿಕೆಯ ಮೊತ್ತ ಸುಮಾರು ಮೂವತ್ತು ಲಕ್ಷ ರೂಪಾಯಿ ಆದರೆ ಬಡ್ಡಿ ಎರಡು ಪಾಯಿಂಟ್ ನಾಲ್ಕು ಆರು ಲಕ್ಷ. ಪ್ರತಿ ತಿಂಗಳು ನಿಮಗೆ ಇಪ್ಪತ್ತು ಸಾವಿರದ ಐನೂರು ರೂಪಾಯಿವರೆಗೂ ಪ್ರತಿ ತಿಂಗಳು ಆದಾಯವನ್ನು ಪಡ್ಕೊಳ್ಳೋಕ್ಕೆ ಅವಕಾಶ ಇದೆ. ನೀವು ಮೂವತ್ತು ಲಕ್ಷ ರೂಪಾಯಿ ಹೂಡಿಕೆ ಮಾಡಬೇಕಾಗತ್ತೆ. ಹೂಡಿಕೆಯ ಮೊತ್ತ ಹದಿನೈದು ಸ ಲಕ್ಷ ರೂಪಾಯಿಗಳು ಆಗಿದ್ದರೆ, ನಿಮ್ಮ ರಿಟೈರ್ಮೆಂಟ್ ಹಣದಲ್ಲಿ ಏನಾದರೂ ಒಂದು ಹದಿನೈದು ಲಕ್ಷ ರೂಪಾಯಿ ಆಗಿದ್ದರೆ ವಾರ್ಷಿಕ ಬಡ್ಡಿ ಸುಮಾರು ತೊಂಬತ್ತೆಂಟು ಸಾವಿರ ರೂಪಾಯಿ ಆಗತ್ತೆ. ಪ್ರತಿ ತಿಂಗಳು ನಿಮಗೆ ಹನ್ನೊಂದು ಸಾವಿರದ ಏಳ್ನೂರ ಐವತ್ತು ರೂಪಾಯಿ ಆದಾಯ ಸಿಗತ್ತೆ. ಅಂದರೆ ಒಂದು ಪೆನ್ಷನ್ ಸಿಕ್ಕದ ಲೆಕ್ಕದಲ್ಲೇ ಸಿಗತ್ತೆ. ಹೀಗಾಗಿ ಹದಿನೈದು ಲಕ್ಷ ರೂಪಾಯಿಗಳನ್ನು ಹೂಡಿಕೆ ಮಾಡಿದ್ರೆ ಸುಮಾರು ಹನ್ನೊಂದರಿಂದ ಹನ್ನೆರಡು ಸಾವಿರ ರೂಪಾಯಿ ಪ್ರತಿ ತಿಂಗಳು ಪರ್ ಮಂತು ಖಚಿತ ಆದಾಯವನ್ನು ಪಡ್ಕೊಳ್ಳೋಕ್ಕೆ ಅವಕಾಶಗಳು ಇದೆ. ತೆರಿಗೆ ಸೌಲಭ್ಯ, ಇನ್ಕಮ್ ಟ್ಯಾಕ್ಸು ಸೌಲಭ್ಯಗಳಲ್ಲಿ ಏನಾದರೂ ರಿಲ್ಯಾಕ್ಸೇಷನ್ ಇದೆಯಾ ನೋಡೋದಾದರೆ, ಎಸ್ ಸಿ ಎಸ್ ಎಸ್ ಯೋಜನೆಯಲ್ಲಿ ಹೂಡಿಕೆ ಮಾಡಿದಂಥ ಮೊತ್ತಕ್ಕೆ Income Tax Act section eight C ಪ್ರಕಾರ ಆದಾಯ ತೆರಿಗೆ ವಿನಾಯಿತಿಗಳು ಲಭ್ಯ ಇರುತ್ತೆ. ಆದಾಯ ತೆರಿಗೆಯನ್ನು ಕಟ್ಟಂಥ ಅವಶ್ಯಕತೆ ಇರಲ್ಲ. ಅದೇ ರೀತಿ ಮುಂಗಡವಾಗಿ ಅದೇನಾದರೂ ಹಿಂದೆ ತೆಗೆದ್ರೆ, ಅಂದರೆ ಐದು ವರ್ಷ ಫಿಕ್ಸೆಡ್ ಇರುತ್ತೆ, ಪ್ಲಸ್ ತ್ರೀ ಇಯರ್ಸ್ ಇರುತ್ತೆ. ನೀವು ಅಷ್ಟರೊಳಗೆ ಏನಾದರೂ ಪ್ರಾಬ್ಲಮ್ ಬಂದು ಹಣವನ್ನು ಏನಾದರೂ ಮೊದಲು ತಕ್ಕೊಂಡ್ರೆ, ಒಂದು ವರ್ಷಕ್ಕಿಂತ ಮೊದಲು ಏನಾದರೂ ತಕ್ಕೊಂಡ್ರೆ ಎರಡು ಪರ್ಸೆಂಟು ದಂಡ ಇದೆ. ದಂಡ ಕಟ್ಟಿ ನೀವು ಹಿಂ ಹಿಂಪಡೋಕ್ಕೆ ಅವಕಾಶಗಳಿದೆ. ಒಂದರಿಂದ ಐದು ವರ್ಷದ ಒಳಗೆ ಏನಾದರೂ ವಾಪಸ್ ತಗೊಂಡ್ರೆ ಒಂದು ಪರ್ಸೆಂಟು ದಂಡವನ್ನು ಪಾವತಿ ಮಾಡಬೇಕಾಗತ್ತೆ. ಹೀಗಾಗಿ ದೀರ್ಘಾವಧಿ ಹೂಡುವುದು ಅತ್ಯಂತ ಉತ್ತಮ ಮತ್ತು ಹೆಚ್ಚು ರಿಟರ್ನ್ಸನ್ನು ನಾವು ಪಡ್ಕೊಳ್ಳೋಕ್ಕೆ ಅವಕಾಶಗಳಿದೆ. ಈ ಎಸ್ ಸಿ ಎಸ್ ಎಸ್ ಖಾತೆಯನ್ನು ಹೇಗೆ ತೆರೆಯಬಹುದು ಅನ್ನೋದ್ರ ಬಗ್ಗೆ ನೋಡೋದಾದರೆ, ನಿಮ್ಮ ಹತ್ತಿರದ ಅಂಚೆ ಕಚೇರಿ ಅಥವಾ ಯಾವುದಾದ್ರೆ ರಾಷ್ಟ್ರೀಕೃತ ಬ್ಯಾಂಕುಗಳಿಗೆ ಹೋಗಿ ನಿಮ್ಮ ಗುರುತಿನ ಪತ್ರ, ಪಾಸ್ಬುಕ್, ಪಾನ್ ಕಾರ್ಡ್, ವಿಳಾಸ ದೃಢೀಕರಣ ಹಾಗೂ ವಯಸ್ಸಿನ ದಾಖಲಾತಿಗಳನ್ನು ನೀಡಿ ಈ ಖಾತೆಗಳನ್ನು ಓಪನ್ ಮಾಡಿ ನಿಮ್ಮ ಹಣವನ್ನು ಇಟ್ಟು ಹಣಕ್ಕೆ ಪ್ರತಿ ತಿಂಗಳು ಆದಾಯವನ್ನು ಪಡ್ಕೊಳ್ಳೋಕ್ಕೆ ಅವಕಾಶಗಳು ಇದೆ. ಇದು ಹೆಚ್ಚು ಸುರಕ್ಷಿತ ಅಂತಲೇ ಹೇಳ್ಬೋದು. ಇದು ಪಿಂಚಣಿ ಅಲ್ಲ, ನೀವಿಟ್ಟಿರೋ ಹಣಕ್ಕೆ ಬಡ್ಡಿ ಸಹಿತ ನಿಮಗೆ ಬರ್ತಾ ಇರುತ್ತೆ. ಸುಮ್ಮನೆ ಹಣ ಇದ್ದರೆ ಖರ್ಚಾಗಿ ಹೋಗುತ್ತೆ. ಅದ್ರ ಬದಲು ಈ ರೀತಿ ಇಟ್ಕೊಂಡು ಪ್ರತಿ ತಿಂಗಳು ಅವಶ್ಯಕತೆಗೆ ತಕ್ಕಂತೆಯೇ ಉಪಯೋಗಿಸ್ಕೊಳ್ಳೋಕ್ಕೆ ಒಂದು ಉತ್ತಮ ಬೆಳವಣಿಗೆ ಅಂತಲೇ ಹೇಳ್ಬೋದು. ನಿವೃತ್ತ ಸರ್ಕಾರಿ ನೌಕರರು, ಪಿಂಚಣಿದಾರರ ಸಮಸ್ಯೆಗಳಿಗೆ ಸ್ಪಂದಿಸಬೇಕು ಸರ್ಕಾರ. ನಿವೃತ್ತ ನೌಕರರು, ಪಿಂಚಣಿದಾರರಿಗೆ ಕ್ಯಾಶ್ಲೆಸ್ ಟ್ರೀಟ್ಮೆಂಟು, ಈಗ ಏನು ಎಪ್ಪತ್ತು ವರ್ಷದ ಮೇಲ್ಪಟ್ಟು ಕ್ಯಾಶ್ಲೆಸ್ ಟ್ರೀಟ್ಮೆಂಟ್ ಇದೆ, ಅದನ್ನು ಅರವತ್ತು ವರ್ಷಕ್ಕೆ ಇಳಿಕೆ ಮಾಡಿ ಉಚಿತ ಚಿಕಿತ್ಸೆಯನ್ನು ಕೊಡುವಂಥ ವ್ಯವಸ್ಥೆ.